Hello everyone, ಎಲ್ಲರಿಗೂ ನಮಸ್ಕಾರ. Welcome back to our channel V S Info Kitchen. ಇವತ್ತು ಓವೆನ್ನು ಬೀಟರು ಇಲ್ಲದೆ ಮನೆಯಲ್ಲೇ vineela sponge cake ರೆಸಿಪಿನ ಹೇಗೆ ಮಾಡ್ಕೊಳೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಈಸಿಯಾಗಿ ಮನೆಯಲ್ಲೇ ಬೇಕ್ರಿ ಸ್ಟೈಲ್ ಸ್ಪಾಂಜ್ ಕೇಕ್ ರೆಸಿಪಿನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ, ಆ ರೆಸಿಪಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ಒಂದು ಬೌಲು ಅಥವಾ ಒಂದು ಅಗಲವಾದ ಪ್ಲೇಟ್ ತಗೊಳ್ಳಿ. ನಂತರ ಹಿಟ್ಟು ಹಿಡಿಲಿಕ್ಕೆ ಒಂದು ಜಲ್ಡಿನ ತಗೊಳ್ಳಿ. ನಾನಿಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೀವು ಮೈದಾ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟನ್ನ ಕೂಡ ಬಳಸ್ಬೋದು. ಇಲ್ಲಿ ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ. ಇದನ್ನು ಕ್ಲೀನಾಗಿ ಜಲ್ಡಿ ಇಟ್ಕೋಬೇಕು. ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಅದೇ ಕಪ್ಪಿಂದ ಎಲ್ಲ ಮೆಸರ್ಮೆಂಟ್ನ ತೋರಿಸ್ತೀನಿ. ಹಿಟ್ಟು ಇಟ್ಕೊಂಡಾಗಿದೆ, ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಂಬರ್ಬೇಕು. ಈಗ ನೋಡಿ, ಮಿಕ್ಸಿ ಮಾಡ್ಕೊಂಡಾಗಿದೆ. ಅದೇ ಕಪ್ ಮೆಸರ್ಮೆಂಟಲ್ಲಿ ಕಾಲು ಕಪ್ ಆಗೋಷ್ಟು ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಇದು ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಫ್ಲೇವರ್ಲೆಸ್ ಆಯಿಲ್ ಯಾವುದಾದ್ರೂ ತೊಗೋಬೋದು ಮತ್ತು ಶೇಂಗಾ ಎಣ್ಣೆನ ಮಾತ್ರ ತೊಗೋಬಾರ್ದು, ಸ್ಮೆಲ್ ಬರುತ್ತೆ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ನಂತರ ನಾನಿಲ್ಲಿ ಮೂರು ಎಗ್ನ ಬಳಸ್ತಾ ಇದ್ದೀನಿ. ಎಗ್ ತಿನ್ನೋಲ್ಲ ಅಂದರೆ ನೀವು ಎಗ್ ಪ್ಲೇಸಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನ ತಗೋಬೇಕಾಗುತ್ತೆ. ಈಗ
ಮುಕ್ಕಾಲು ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ತೊಗೊಂಡಿದ್ದೀನಿ.
ಕ್ರೀಮಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಮಿಕ್ಸಿ ಮಾಡಿದ ನಂತರ ತೋರಿಸ್ತಾ ಇದ್ದೀನಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ನೋಡಿ, ಸ್ಪೂನಲ್ಲಿ ತೋರಿಸ್ತಿದ್ದೀನಿ, ಈಗ ಕರೆಕ್ಟಾಗಿದೆ. ಜರಡಿ ಮಾಡಿ ಇಟ್ಕೊಂಡಿರೋಂತಹ ಮೈದಾ ಹಿಟ್ಟು ಒಳಗಡೆ ಈಗ ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ಲ ಎಗ್ನ, ಅದನ್ನೆಲ್ಲ ಹಾಕ್ಕೋಬೇಕು. ಹಾಕಿದ ನಂತರ ಒಂದು ವಿಸ್ಕರ್ನ ತಗೊಂಡು ಒಂದೇ ಡೈರೆಕ್ಷನಲ್ಲಿ ಹಿಟ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಪೋಸಿಟ್ ಡೈರೆಕ್ಷನಲ್ಲೆಲ್ಲ ಮಿಕ್ಸ್ ಮಾಡ್ಕೋಬಾರ್ದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಗಟ್ಟಿಗೆ ಅನ್ನಿಸ್ತಾ ಇದೆಯಲ್ಲ, ಗಟ್ಟಿಗೆ ಅನಿಸಿದರೆ ನಿಮಗೆ ಒಂದೆರಡು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಕಾಸಿ ತಣ್ಣಗಾಗಿರೋಂತಹ ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲು ಕ್ಲೀನಾಗಿ ಹಿಟ್ಟೊಳಗೆ ಮಿಕ್ಸ್ ಆಗೋವರೆಗೂ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ ನಂತರ ನಾವು ಇದನ್ನು ಇಮಿಡಿಯೇಟಾಗಿ ನಾವು ಬೇಕ್ ಮಾಡ್ಕೋಬೇಕು, ಲೇಟ್ ಮಾಡಬಾರ್ದು. ನಾನಿಲ್ಲಿ ಬೇಕ್ ಮಾಡಲಿಕ್ಕೆ ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ, ದಪ್ಪ ಇರೋವಂಥದ್ದು. ಅದಕ್ಕೆ ಒಂದು ಅರ್ಧ ಸ್ಪೂನು ಆಯಿಲ್ ಹಾಕಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಬೇಕಿಂಗ್ ಟ್ರೇ ಇಲ್ಲ, ಅದಕ್ಕಾಗಿ ನಾನು ಸ್ಟೀಲ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಅಲ್ಯೂಮಿನಿಯಂ ಪಾತ್ರೆ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ದಪ್ಪ ಇರಬೇಕು ತಳ ಮತ್ತು ಪಾತ್ರೆ. ಈಗ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕಿ ಹಿಟ್ಟನ್ನೆಲ್ಲ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡಿಕೊಂಡ ನಂತರ ಹಿಟ್ಟು ಉಳಿದಿರುತ್ತಲ್ಲ, ಅದನ್ನು ತೆಗೆದುಬಿಡಿ. ತೆಗೆದ ನಂತರ ಈಗ ಬೇಕ್ ಮಾಡಲಿಕ್ಕೆ ಪಾತ್ರೆ ರೆಡಿಯಾಗಿದೆ. ಈಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂತಹ ಹಿಟ್ಟನ್ನು ಬೇಕಿಂಗ್ ಪಾತ್ರೆ ಒಳಗಡೆ ಹಾಕ್ಕೊಳ್ಳಿ. ಎಲ್ಲ ಕ್ಲೀನಾಗಿ ಹಾಕ್ಕೊಂಡು ಒಂದ್ಸರಿ ಟ್ಯಾಪ್ ಮಾಡ್ಕೋಬೇಕು. ಏನಾದರೂ ಏರ್ ಬಬಲ್ ಏನಾದರೂ ಇದ್ದರೆ ಕ್ಲೀನಾಗಿ ಹೋಗುತ್ತೆ. ಒಂದೆರಡು ಸಲ ಟ್ಯಾಪ್ ಮಾಡಿಕೊಂಡು ಈಗ ಬೇಕ್ ಮಾಡಲಿಕ್ಕೆ ಇಡಬೇಕು. ನಾನೊಂದು ದಪ್ಪ ಇರುವಂತಹ ಅಲ್ಯೂಮಿನಿಯಂ ಪಾತ್ರೆನ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇರಬೇಕು. ಬೇಕ್ ಮಾಡಲಿಕ್ಕೆ ಕೆಳಗಡೆ ಮಣ್ಣು, ಉಪ್ಪು ಇಲ್ಲಾಂದರೆ ಸ್ಟ್ಯಾಂಡನ್ನ ಏನಾದರೂ ಬಳಸ್ಬೋದು. ಇದನ್ನು ಒಂದು ಹತ್ತು ನಿಮಿಷ ಕಾಲ ಪ್ರೀ ಹೀಟ್ ಮಾಡ್ಕೋಬೇಕಾಗುತ್ತೆ. ಪ್ರೀ ಹೀಟ್ ಮಾಡಿಕೊಂಡ ನಂತರ ಈಗ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಕೇಕ್ ಬ್ಯಾಟರ್ನ ಅದರೊಳಗಡೆ ಇಡಬೇಕು. ನಿಧಾನಕ್ಕೆ ಬಿಸಿ ಇರುತ್ತಲ್ಲ, ಮಧ್ಯದಲ್ಲಿ ಕರೆಕ್ಟಾಗಿ ಇಡಬೇಕು. ಇಟ್ಟ ನಂತರ ವೆಯ್ಟ್ ಇರೋಂತಹ ಒಂದು ಪ್ಲೇಟ್ನ ಮುಚ್ಚಿ ಗಾಳಿಯಲ್ಲಿ ಹೋಗ್ದಂಗೆ ಇದನ್ನು ಕ್ಲೀನಾಗಿ ಟೈಟಾಗಿ ಮುಚ್ಚಬೇಕು. ನಲವತ್ತೈದು ನಿಮಿಷ ಟೈಮ್ ತೊಗೊಳುತ್ತೆ ಬೇಕಾಗಲಿಕ್ಕೆ ಕೇಕು. ನೀವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ಕೇಕ್ನ ಬೇಕ್ ಮಾಡ್ಕೊಬೇಕು. ಈಗ ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಚಾಕು ತಗೊಂಡು ಚಾಕುನ ಮಧ್ಯದಲ್ಲಿ ಇಟ್ಟಾಗ ಕೇಕು ಅಂಟ್ಕೊಬಾರ್ದು. ನೋಡಿ, ಅಂಟ್ಕೊತಾ ಇಲ್ಲ ಕೇಕು. ಈಗ ಕರೆಕ್ಟಾಗಿ ಬೆಂದಿದೆ. ಇನ್ನೊಂದು ಸರಿ ಚೆಕ್ ಮಾಡಿ ನೋಡೋಣ. ಈಗ ನೋಡಿ, ಅಂಟ್ಕೊತ ಇಲ್ಲ. ಈಗ ಕೇಕು ಪರ್ಫೆಕ್ಟಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇಮಿಡಿಯೇಟಾಗಿ ಕೇಕ್ನ ಕೆಳಗಿಟ್ಕೋಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಪೂರ್ತಿ ತಣ್ಣಗಾದ ನಂತರ ಇದನ್ನು ಒಂದು ಚಾಕುವಿನ ಸಹಾಯದಿಂದ ಓಪನ್ ಮಾಡ್ಕೋಬೇಕು. ಈಗ ನೋಡಿ, ತಣ್ಣಗಾದ ನಂತರ ತೋರಿಸ್ತಾ ಇದ್ದೀನಿ. ಒಂದು ಚಾಕುನ ತಗೊಂಡು ಕ್ಲೀನಾಗಿ ಸೈಡಲ್ಲಿ ಎಡ್ಜಸ್ ಎಲ್ಲ ಹಿಂಗೆ ಅಂದ್ಕೊಂಡ್ರೆ ಕ್ಲೀನಾಗಿ ಓಪನ್ ಆಗುತ್ತೆ. ಈಗ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಉಲ್ಟಾ ಮಾಡಿಕೊಂಡ್ರೆ ಕ್ಲೀನಾಗಿ ಕೇಕು ಕೆಳಗಡೆ ಬರುತ್ತೆ. ಕೇಕು ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಹತ್ರ ಅಲ್ಯೂಮಿನಿಯಂ ಪಾತ್ರೆ ಏನಾದರೂ ಇದ್ದರೆ ಅದರೊಳಗಡೆ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ಕಪ್ಪಾಗಿದೆಯಲ್ಲ, ಆ ಥರ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಕೇಕು. ನಾನು ಸ್ಟೀಲ್ ಯೂಸ್ ಮಾಡಿರೋದ್ರಿಂದ ಒಂದು ಸ್ವಲ್ಪ ಕೆಳಗಡೆ ಕಪ್ಪಾಗಿದೆ ಅಷ್ಟೇ. ಕೇಕ್ ಮಾತ್ರ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಸೇಮ್ ಬೇಕ್ರಿ ಸ್ಟೈಲಲ್ಲೇ ಇತ್ತು. ಈಗ ನೋಡಿ, ಒಂದು ಸಲ ಕಟ್ ಮಾಡಿ ತೋರಿಸ್ತೀನಿ. ಎಷ್ಟು ಸ್ಪಾಂಜಿಯಾಗಿ, ತುಂಬ ಸ್ಪಾಂಜಿಯಾಗಿ ಬಂದಿದೆ ಕೇಕ್ ಮಾತ್ರ. ತುಂಬ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ನೋಡಿ, ಎಷ್ಟು ಫ್ಲಫಿಯಾಗಿ ತುಂಬ ಸ್ಪಾಂಜಿಯಾಗಿ ಬಂದಿದೆ.
ಈ ಥರ ಬೇಸಿಕ್ ಕೇಕ್ ಮಾಡಲಿಕ್ಕೆ ಬಂದರೆ ನಾವೆಲ್ಲ ಫಂಕ್ಷನ್ನಿಗೆ, ಬರ್ಡೇಗೆ ಮತ್ತು ನ್ಯೂ ಇಯರ್ಗೆ ಈಸಿಯಾಗಿ ಮನೆಯಲ್ಲೇ ಕೇಕ್ನ ಮಾಡ್ಕೋಬೋದು. ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.